ನಮಸ್ಕಾರ ಸ್ನೇಹಿತರೆ, ನೀವು ನೋಡ್ತಾ ಇದ್ದೀರಾ ಕಲಾಜ್ಯೋತಿ ಅಕಾಡೆಮಿ ಯೂಟ್ಯೂಬ್ ಚಾನಲ್. ಈ ಒಂದು ವಿಡಿಯೋದಲ್ಲಿ ನಾನು B.Ed 4th ಸೆಮಿಸ್ಟರ್ಗೆ ಸಂಬಂಧಿಸಿದಂತೆ ಎಜುಕೇಷನಲ್ ಅಡ್ಮಿನಿಸ್ಟ್ರೇಷನ್ ಆ್ಯಂಡ್ ಮ್ಯಾನೇಜ್ಮೆಂಟ್, ಶೈಕ್ಷಣಿಕ ಆಡಳಿತ ಮತ್ತು ನಿರ್ವಹಣೆ ಎಂಬ ವಿಷಯದಲ್ಲಿ ಬರುವ ಅಧ್ಯಾಯ -3 ಶಾಲಾ ನಿರ್ವಹಣೆ ಮತ್ತು ಮೇಲ್ವಿಚಾರಣೆ ಎಂಬ ಪಾಠದಲ್ಲಿನ ಪರೀಕ್ಷಾ ದೃಷ್ಟಿಯಿಂದ ಅತ್ಯಂತ ಪ್ರಮುಖವಾದ ಅಂಶಗಳ ಕುರಿತಾದ ವಿಡಿಯೋನ ಮಾಡ್ತಾ ಇದ್ದೀನಿ. ಈ ಒಂದು ವಿಡಿಯೋ ನಿಮಗೆ ಉಪಯುಕ್ತ ಅನಿಸಿದರೆ ವಿಡಿಯೋಗೊಂದು ಲೈಕ್ ಮಾಡಿ, ಹಾಗೆ ವಿಡಿಯೋನ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನೋಟಿಫಿಕೇಷನ್ಗಾಗಿ ಬೆಲ್ ಐಕನ್ ಕ್ಲಿಕ್ ಮಾಡಿ. ಯೂನಿಟ್ 3 ಅಧ್ಯಾಯ -3 ಶಾಲಾ ನಿರ್ವಹಣೆ ಮತ್ತು ಮೇಲ್ವಿಚಾರಣೆ. 3.1 ನಿರ್ವಹಣೆಯ ಮೂಲ ಘಟಕಾಂಶಗಳು, ಬೇಸಿಕ್ ಕಾಂಪೋನೆಂಟ್ಸ್ ಆಫ್ ಮ್ಯಾನೇಜ್ಮೆಂಟ್. ಪೀಠಿಕೆ: ಮುಖ್ಯೋಪಾಧ್ಯಾಯರು ಶಾಲೆಯ ಕೇಂದ್ರಬಿಂದುವಾಗಿರುವುದರಿಂದ ಅದರ ಸರ್ವತೋಮುಖ ಅಭಿವೃದ್ಧಿ, ಅಂದರೆ ಶಾಲೆಯ ಸರ್ವತೋಮುಖ ಅಭಿವೃದ್ಧಿಗೆ ಈ ಕೆಳಗಿನ ನಿರ್ವಹಣೆಯ ಮೂಲ ಘಟಕಾಂಶಗಳು ಅವರಿಗೆ ಸಹಕಾರಿಯಾಗಿವೆ. ಯಾವೆಲ್ಲ ಅಂಶಗಳು ಸಹಾಯ ಮಾಡ್ತಾವೆ ಅವ್ರಿಗೆ? ಪ್ರಮುಖವಾಗಿ 7 ಪಾಯಿಂಟ್ಸ್ ಅದಾವ್ರಿ. ಮೊದಲನೇದು ಬೋಧನೆ, ಎರಡನೇದು ಯೋಜಿಸುವಿಕೆ, ಮೂರನೇದು ಸಂಘಟನೆ, ನಾಲ್ಕನೇದು ಮೇಲ್ವಿಚಾರಣೆ, ಐದನೇದು ಮಾರ್ಗದರ್ಶನ, ಆರನೇ ಪಾಯಿಂಟು ನಿಯಂತ್ರಿಸುವುದು, ಏಳನೇ ಪಾಯಿಂಟು ನಿರ್ವಹಣೆ ಕೈಗೊಳ್ಳುವುದು ಹಾಗೂ ಸಂವಹನ. ಈ 7 ಪಾಯಿಂಟ್ಗಳ ಎಕ್ಸ್ಪ್ಲನೇಷನ್ ನಾನು ಈಗ ಹೇಳ್ತೀನಿ ನಿಮ್ಗೆ. ಮೊದಲನೇ ಪಾಯಿಂಟು ಬೋಧನೆ. ಮುಖ್ಯೋಪಾಧ್ಯಾಯರನ್ನು ಒಳಗೊಂಡಂತೆ ಶಿಕ್ಷಕರು ತಮ್ಮ ಜಾಣ್ಮೆ ಕೌಶಲ್ಯದಿಂದ ಉತ್ತಮವಾಗಿ ಮಕ್ಕಳ ವೈಯಕ್ತಿಕ ಭಿನ್ನತೆಯನ್ನು ಅನುಸರಿಸಿ ಬೋಧಿಸುವ ಸಾಮರ್ಥ್ಯವನ್ನು ಹೊಂದಿರಬೇಕು. ಮೊದಲನೇ ಪಾಯಿಂಟ್ ಏನ್ರಿ? ಮಕ್ಕಳ ಸಾಮರ್ಥ್ಯವನ್ನು ಅರಿತು ಶಿಕ್ಷಕರಾದವ್ರು ಏನು ಮಾಡಬೇಕು? ಮಕ್ಕಳ ವೈಯಕ್ತಿಕ ಭಿನ್ನತೆ, ಅವರ ಶಕ್ತಿ ಸಾಮರ್ಥ್ಯ, ಆಸಕ್ತಿ, ಅಭಿರುಚಿಯನ್ನು ಅರಿತುಕೊಂಡು ಅವರ ಮಟ್ಟಕ್ಕಿಳಿದು ಪಾಠ ಬೋಧನೆಯನ್ನು ಮಾಡಬೇಕು. ಅದು ಶಾಲಾ ನಿರ್ವಹಣೆಯ ಒಂದು ಪ್ರಮುಖವಾದ ಅಂಶವಾಗಿದೆ. ಎರಡನೇ ಪಾಯಿಂಟು ಯೋಜಿಸುವಿಕೆ. ವರ್ಷದುದ್ದಕ್ಕೂ ನಡೆಯುವ ಪರೀಕ್ಷೆಗಳ ಯೋಜನೆ, ಪ್ರಶ್ನೆ ಪತ್ರಿಕೆ ತಯಾರಿಸುವುದು, ಮೌಲ್ಯಮಾಪನಗೈಯುವುದು, ವಾರ್ಷಿಕ ಶೈಕ್ಷಣಿಕ ಯೋಜನೆಗಳನ್ನು ಅನುಭವಿ ಶಿಕ್ಷಕರ ಸಹಾಯ ಪಡೆದುಕೊಂಡು ಯೋಜಿಸಿ ಯಶಸ್ವಿಗೊಳಿಸಬೇಕಾಗಿದೆ. ನೋಡ್ರಿ, ಯೋಜನೆ ಅನ್ನೋದು ಬಹಳಷ್ಟು ಮುಖ್ಯ. ಯಾವುದೇ ಒಂದು ಕಾರ್ಯ ಯಶಸ್ಸನ್ನು ಸಾಧಿಸ್ಬೇಕಂದ್ರೆ ಆ ಒಂದು ಕಾರ್ಯಕ್ಕೆ ಉತ್ತಮವಾದ ಯೋಜನೆ ಇರಬೇಕು. ನಾವು ವರ್ಷದುದ್ದಕ್ಕೂ ಶಾಲಾ ಶಿಕ್ಷಣ ವ್ಯವಸ್ಥೆಯಲ್ಲಿ ನಡೆಸತಕ್ಕಂಥ ಬೋಧನೆ ಮತ್ತು ಕಲಿಕಾ ಪ್ರಕ್ರಿಯೆಯನ್ನು ಪರೀಕ್ಷೆ ಮಾಡ್ತೀವಿ, ಪ್ರಶ್ನೆ ಪತ್ರಿಕೆಯನ್ನು ತಯಾರಿಸೋಕ್ಕೋಸ್ಕರನೂ ಯೋಜನೆ ಮಾಡ್ತೀವಿ, ಮೌಲ್ಯಮಾಪನ ಮಾಡ್ತೀವಿ. ಒಂದು ಶೈಕ್ಷಣಿಕ ವರ್ಷದ ಯಶಸ್ವಿಯಾಗಿ ಸಾಗಬೇಕಂದ್ರೆ ಯೋಜನೆ ಅನ್ನೋದು ತುಂಬ ಅಚ್ಚುಕಟ್ಟಾಗಿ ಚೆನ್ನಾಗಿರಬೇಕು. ಅಂತಹ ಒಂದು ಯೋಜನೆಯನ್ನು ಅನುಭವಿ ಶಿಕ್ಷಕರ ಸಹಾಯವನ್ನು ಪಡ್ಕೊಂಡು ಯೋಜಿಸಿ ಯಶಸ್ವಿಗೊಳಿಸಬೇಕು. ಇದು ಶಾಲಾ ನಿರ್ವಹಣೆಯ ಮೂಲ ಘಟಕಾಂಶಗಳಲ್ಲಿ ಅತ್ಯಂತ ಪ್ರಮುಖವಾದದ್ದಾಗಿದೆ. ಮೂರನೇ ಪಾಯಿಂಟ್ ಸಂಘಟನೆ. ಮುಖ್ಯೋಪಾಧ್ಯಾಯರು ಶಾಲೆಗಳಲ್ಲಿ ಪಠ್ಯ ಮತ್ತು ಪಠ್ಯೇತರ ಚಟುವಟಿಕೆಗಳನ್ನು ಸಂಘಟಿಸಿದರೆ ಆ ಕಾರ್ಯಗಳು ಯಶಸ್ವಿಯಾಗುತ್ತವೆ. ಉತ್ತಮ ಯೋಜನೆ ಇದ್ದರೂ ಉತ್ತಮವಾದ ಸಂಘಟನೆ ಇರದಿದ್ದರೆ ಎಲ್ಲ ಕಾರ್ಯವೂ ಕೂಡ ಸಫಲತೆಯನ್ನು ಸಾಧಿಸುವುದಿಲ್ಲ. ಆದ್ದರಿಂದ HM ಅಂದರೆ ಮುಖ್ಯೋಪಾಧ್ಯಾಯರು ಉತ್ತಮ ಸಂಘಟನಾ ಚತುರರಾಗಿರಬೇಕು.
ನೋಡ್ರಿ, ಸಂಘಟನೆ ಅನ್ನೋದು ಬಹಳಷ್ಟು ಇಂಪಾರ್ಟೆಂಟ್. ನಾವೀಗ ಯಾವುದೋ ಒಂದು ಯೋಜನೆಯನ್ನು ಹಾಕ್ಕೊಂಡಿರ್ತೀವಿ, ಆ ಯೋಜನೆಯನ್ನು ಕಾರ್ಯರೂಪಕ್ಕೆ ತರಬೇಕಂದ್ರೆ ಒಂದು ಉತ್ತಮವಾದ ಸಂಘಟನೆ ಇರಬೇಕು. ಸಂಘಟನೆ ಇಲ್ಲ ಅಂದರೆ ಯೋಜನೆ ಫೇಲ್ಯೂರ್ ಆಗುತ್ತೆ, ಯೋಜನೆ ವಿಫಲ ಆಗುತ್ತೆ. ಒಂದು ಯೋಜನೆ ಯಶಸ್ಸನ್ನು ಸಾಧಿಸ್ಬೇಕಂದ್ರೆ ಅಲ್ಲಿ ಉತ್ತಮವಾದ ಸಂಘಟನೆ ಇರಬೇಕು. ಮುಖ್ಯೋಪಾಧ್ಯಾಯರು ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳು ಹಾಗೂ ಶಾಲಾ ಚಟುವಟಿಕೆಗೆ ಸಂಬಂಧಪಟ್ಟಂತೆ ಉತ್ತಮವಾದ ಸಂಘಟನಾ ಕಾರ್ಯವನ್ನು ಮಾಡಿ ಯಶಸ್ವಿಗೊಳಿಸುವಂಥ ಸಾಮರ್ಥ್ಯವನ್ನು ಹೊಂದಿರಬೇಕು. ನಾಲ್ಕನೇ ಪಾಯಿಂಟು ಮೇಲ್ವಿಚಾರಣೆ. HM ಮುಖ್ಯೋಪಾಧ್ಯಾಯರು ವಿದ್ಯಾರ್ಥಿಗಳ ಶೈಕ್ಷಣಿಕ ಚಟುವಟಿಕೆಗಳು ಹಾಗೂ ಶಿಕ್ಷಕರ ಬೋಧನಾ ಕಾರ್ಯದ ಬಗ್ಗೆ ಮೇಲ್ವಿಚಾರಣೆ ಮಾಡಬೇಕು. ಉದಾಹರಣೆಗೆ ಶಾಲಾ ಪ್ರವೇಶಾತಿ, ದಾಖಲಾತಿ ಸಮಸ್ಯೆ ಮುಂತಾದ ವಿಷಯಗಳಿಗೆ ಸಂಬಂಧಿಸಿದಂತೆ ಮುಖ್ಯೋಪಾಧ್ಯಾಯರು ಮೇಲ್ವಿಚಾರಣೆಯನ್ನು ಕೈಗೊಳ್ಳುವುದು ಅವಶ್ಯಕವಾಗಿದೆ. ನೆಕ್ಸ್ಟ್ ಐದನೇ ಪಾಯಿಂಟು ಮಾರ್ಗದರ್ಶನ. ಶಾಲೆಯಲ್ಲಿ ಪಾಲಕ ಶಿಕ್ಷಕರ ಸಭೆಯನ್ನು ಕರೆದು ಪಾಲಕರಿಗೆ ಮಾರ್ಗದರ್ಶನ ಮಾಡಬೇಕು. ಶಿಕ್ಷಕರ ಸಮಸ್ಯೆಗಳಿಗೆ ಸಲಹೆ ನೀಡಬೇಕು. ವಿದ್ಯಾರ್ಥಿಗಳ ಸಾಮರ್ಥ್ಯವನ್ನು ಗುರುತಿಸಿ ಅದಕ್ಕೆ ತಕ್ಕಂತೆ ಕಲಿಕೆಯ ಗಡಿಯನ್ನು ಗುರುತಿಸಿ ಅವರಿಗೆ ಸೂಕ್ತವಾದ ಮಾರ್ಗದರ್ಶನವನ್ನು ಮಾಡಬೇಕು. ಮಾರ್ಗದರ್ಶನ ಅನ್ನೋದು ಬಹಳಷ್ಟು ಇಂಪಾರ್ಟೆಂಟ್. ಯಾವುದೇ ಒಂದು ಕಾರ್ಯ ಯಶಸ್ಸನ್ನು ಸಾಧಿಸ್ಬೇಕಂದ್ರೆ ಅಲ್ಲಿ ಉತ್ತಮವಾದ ಮಾರ್ಗದರ್ಶನ ಅವಶ್ಯಕ. ನಮ್ಮ ಶಾಲಾ ಕಾಲೇಜುಗಳಲ್ಲಿ ಶಿಕ್ಷಕರು, ಪ್ರಾಂಶುಪಾಲರು ಇಂತಹ ಒಂದು ಮಾರ್ಗದರ್ಶನದ ಕಾರ್ಯವನ್ನು ಕೈಗೊಳ್ಳುತ್ತಾರೆ. ನೆಕ್ಸ್ಟ್ ಒನ್ ಆರನೇ ಪಾಯಿಂಟು ನಿಯಂತ್ರಿಸುವುದು. ಮುಖ್ಯೋಪಾಧ್ಯಾಯರು, ನಿರ್ವಹಣೆದಾರರು ಸಂಸ್ಥೆಯ ಪ್ರತಿಯೊಂದು ಕೆಲಸವೂ ಕೂಡ ಪೂರ್ವ ನಿರ್ಧರಿತ ಯೋಜನೆಯಂತೆ, ನೀಡಿದ ಸಲಹೆ ಸೂಚನೆಗಳಂತೆ ಮತ್ತು ರೂಪಿಸಿದ ನಿಯಮಗಳಂತೆ ನಡೆಯುತ್ತಿದೆಯೇ ಎಂಬುದನ್ನು ಪರೀಕ್ಷಿಸುವ ಕಾರ್ಯವೇ ನಿಯಂತ್ರಣವಾಗಿದೆ. ವ್ಯತ್ಯಾಸ ಕಂಡು ಬಂದಾಗ ಅದನ್ನು ಸರಿಪಡಿಸುವ ಕಾರ್ಯವನ್ನು ಕೂಡ ಒಳಗೊಂಡಿದೆ. ಮುಖ್ಯೋಪಾಧ್ಯಾಯರು ಏನು ಮಾಡ್ಬೇಕ್ರಿ? ಶಾಲೆಯಲ್ಲಿ ನಡ್ತಕ್ಕಂಥ ಪ್ರತಿಯೊಂದು ಕಾರ್ಯವೂ ಪೂರ್ವಯೋಜಿತವಾಗಿ ಯೋಜನೆಯಂತೆ ನಡೀತಾವೋ ಇಲ್ವೋ, ಅವರು ನೀಡಿದಂಥ ಸಲಹೆ ಸೂಚನೆಗಳು ಸರಿಯಾಗಿ ಪಾಲನೆ ಆಗ್ತಾವೋ ಇಲ್ವೋ ಅನ್ನೋದನ್ನು ಏನಾದರೂ ವ್ಯತ್ಯಾಸಗಳು ಕಂಡು ಬಂದರೆ ಅದನ್ನು ಸರಿಪಡಿಸುವಂಥ ಕೆಲಸವನ್ನು ಮುಖ್ಯೋಪಾಧ್ಯಾಯರು ಮಾಡಬೇಕಾಗತ್ತೆ. ಏಳನೇ ಪಾಯಿಂಟು ನಿರ್ಣಯ ಕೈಗೊಳ್ಳುವಿಕೆ ಹಾಗೂ ಸಂವಹನ. ಶೈಕ್ಷಣಿಕ ಆಡಳಿತದಲ್ಲಿ ನಿರ್ಣಯ ಕೈಗೊಳ್ಳುವುದು ಅತಿ ಮುಖ್ಯವಾದ ಅಂಶವಾಗಿದೆ. ಏಕೆಂದರೆ ನಿರ್ಣಯವನ್ನು ತೆಗೆದುಕೊಳ್ಳದ ಸಂಸ್ಥೆಯು ಯಾವ ಕಾರ್ಯವನ್ನು ಕೂಡ ತೆಗೆದುಕೊಳ್ಳದೆ ನಿರ್ವಹಣೆದಾರರು ಬೆನ್ನುಮೂಳೆ ಇಲ್ಲದ ಮಾನವರಂತೆ ಗೋಚರಿಸುತ್ತಾರೆ. ನೋಡ್ರಿ, ಯಾವುದೇ ಒಂದು ಸಂಸ್ಥೆ ಒಂದು ಕೆಲಸ ಕಾರ್ಯವನ್ನು ಮಾಡ್ಬೇಕಂದ್ರೆ ಅಲ್ಲಿ ನಿರ್ಣಯ ಬಹಳಷ್ಟು ಮುಖ್ಯ. ಒಂದು ವೇಳೆ ನಿರ್ಣಯವನ್ನು ತೆಗೆದುಕೊಳ್ಳಿಲ್ಲ ಅಂದ್ರೆ ಹೆಂಗಾಗುತ್ತೆ? ಬೆನ್ನು ಮೂಳೆ ಇಲ್ಲದ ಮಾನವನ ಥರ ಸ್ಥಿತಿ ಅದಕ್ಕೆ ಬರುತ್ತೆ. ನಿರ್ಣಯ ತೆಗೆದುಕೊಳ್ಳುವಲ್ಲಿ ಸಂವಹನದ ಪಾತ್ರವು ಮುಖ್ಯವಾಗಿದೆ. ನಾವು ಯಾವುದೇ ಒಂದು ನಿರ್ಣಯವನ್ನು ತೆಗೆದುಕೋಬೇಕಂದ್ರೆ ಒಂದು ಶಾಲೆ ಇರಲಿ, ಒಂದು ಸಂಸ್ಥೆ ಇರಲಿ, ಅಲ್ಲಿ ಒಂದು ನಿರ್ಣಯವನ್ನು ಕೈಗೊಳ್ಬೇಕಂದ್ರೆ ಸಂವಹನ ಅನ್ನೋದು ಬಹಳಷ್ಟು ಮುಖ್ಯವಾಗಿರುತ್ತೆ. ಸಂವಹನದಲ್ಲಿ ನಾವು ಎರಡು ರೀತಿಯ ಸಂವಹನವನ್ನು ನೋಡ್ತೀವಿ. ಒಂದು ಮೌಖಿಕ ಸಂವಹನ, ಇನ್ನೊಂದು ಲಿಖಿತ ಸಂವಹನ.
ಸಂವಹನ ಅತ್ಯಂತ ಅವಶ್ಯಕವಾಗಿದೆ ಅಂತ ಹೇಳ್ಬೋದು. 3.2 ತನಿಖೆ ಮತ್ತು ಮೇಲ್ವಿಚಾರಣೆ. ಮೇಲ್ವಿಚಾರಣೆ ಮತ್ತು ತನಿಖೆ ಪರಿಕಲ್ಪನೆ. ಶಾಲೆಯು ಹಮ್ಮಿಕೊಂಡಿರುವ ಯೋಜನಾ ಚಟುವಟಿಕೆಗಳು ಉತ್ತಮವಾಗಿ ಕಾರ್ಯೋನ್ಮುಖವಾಗಬೇಕಾದರೆ ಸೂಕ್ತವಾದ ಮೇಲ್ವಿಚಾರಣೆ ಮತ್ತು ತನಿಖೆ ಸದಾಕಾಲದಲ್ಲಿಯೂ ನಡೆಯುತ್ತಿರಬೇಕು. ಮೇಲ್ವಿಚಾರಣೆ ಎಂದರೆ ದಬ್ಬಾಳಿಕೆ ಅಥವಾ ಅಧಿಕಾರ ತೋರಿಸುವುದಲ್ಲ. ಸಮನ್ವಯವಾಗಿ, ಸಮರಸವಾಗಿ ಎಲ್ಲ ಕಾರ್ಯಚಟುವಟಿಕೆಗಳು ವ್ಯವಸ್ಥಿತವಾಗಿ ಫಲದಾಯಕವಾಗಿ ನಡೆಯುತ್ತಿದೆಯೇ ಎಂಬುದನ್ನು ವೀಕ್ಷಿಸುವುದಾಗಿದೆ. ನೆಕ್ಸ್ಟ್ ಒನ್ನು ಮೇಲ್ವಿಚಾರಣೆಯ ಅರ್ಥ. ಶಾಲೆಯಲ್ಲಿ ಹಮ್ಮಿಕೊಂಡ ಯೋಜನಾ ಚಟುವಟಿಕೆಗಳನ್ನು ವ್ಯವಸ್ಥಿತ ರೀತಿಯಲ್ಲಿ ನಡೆಸಿಕೊಂಡು ಹೋಗುವುದೇ ಮೇಲ್ವಿಚಾರಣೆಯಾಗಿದೆ. ನೋಡ್ರಿ, ಮೇಲ್ವಿಚಾರಣೆ ಅಂದ್ರೆ ನಾವು ಶಾಲೆಯಲ್ಲಿ ಹಮ್ಮಿಕೊಂಡಿರುವಂತಹ ಕೆಲಸ ಕಾರ್ಯಗಳನ್ನು, ಯೋಜನೆಯನ್ನು, ಚಟುವಟಿಕೆಗಳನ್ನು ವ್ಯವಸ್ಥಿತವಾದ ರೀತಿಯಲ್ಲಿ ನಡೆಸಿಕೊಂಡು ಹೋಗುವಂತಹ ಒಂದು ವ್ಯವಸ್ಥೆಗೆ ಮೇಲ್ವಿಚಾರಣೆ ಅಂತ ಕರಿತೀವಿ. ನೆಕ್ಸ್ಟ್ ಪಾಯಿಂಟ್, ಮೇಲ್ವಿಚಾರಣೆಯ ವ್ಯಾಪ್ತಿ. ಮೇಲ್ವಿಚಾರಣೆ ವ್ಯಾಪ್ತಿಯಲ್ಲಿ ಏನೆಲ್ಲ ಅಂಶಗಳು ಬರ್ತಾವ್ರಿ? ಶಿಕ್ಷಕರು, ವಿದ್ಯಾರ್ಥಿಗಳು, ಪಠ್ಯಕ್ರಮ, ಶಾಲಾ ಪರಿಸರ, ಪಠ್ಯ ಚಟುವಟಿಕೆಗಳು, ಶಾಲಾ ದಾಖಲೆಗಳು, ಈ ಎಲ್ಲ ಅಂಶಗಳು ಬರ್ತಾವು. ಈ ಒಂದು ಮೇಲ್ವಿಚಾರಣೆಯ ವ್ಯಾಪ್ತಿಯಲ್ಲಿ ಇನ್ನೂ ಎರಡು ಪ್ರಮುಖ ಅಂಶಗಳು ಬರ್ತಾವ್ರಿ. ಪ್ರಜಾಪ್ರಭುತ್ವದ ಮೇಲ್ವಿಚಾರಣೆ, ನಿರಂಕುಶಾಧಿಕಾರದ ಮೇಲ್ವಿಚಾರಣೆ. ಪ್ರಜಾಪ್ರಭುತ್ವದ ಮೇಲ್ವಿಚಾರಣೆ, ನಿರಂಕುಶಾಧಿಕಾರದ ಮೇಲ್ವಿಚಾರಣೆ ಅಂತ ಎರಡು ವಿಧಗಳು ಬರ್ತಾವ್ರಿ. ಮೇಲ್ವಿಚಾರಣೆಯ ವಿಧಗಳು: ಮೊದಲನೇದು ಸರಿಪಡಿಸುವ ಮೇಲ್ವಿಚಾರಣೆ, ಪ್ರತಿಬಂಧಕ ಮೇಲ್ವಿಚಾರಣೆ, ಸೃಜನಾತ್ಮಕ ಮೇಲ್ವಿಚಾರಣೆ, ಪ್ರಜಾಪ್ರಭುತ್ವದ ಮೇಲ್ವಿಚಾರಣೆ, ನಿರಂಕುಶಾಧಿಕಾರದ ಮೇಲ್ವಿಚಾರಣೆ, ಪ್ರಚೋದನಾತ್ಮಕ ಮೇಲ್ವಿಚಾರಣೆ, ಮಾನವೀಯತೆಯ ಮೇಲ್ವಿಚಾರಣೆ, ಸಂಘ ಪ್ರವೃತ್ತಿಯ ಮೇಲ್ವಿಚಾರಣೆ. ನೆಕ್ಸ್ಟ್ ಒನ್ನು ಮೇಲ್ವಿಚಾರಣೆಯ ವಿಧಾನಗಳು. ಯಾವೆಲ್ಲ ವಿಧಾನದ ಮೂಲಕ ನಾವು ಮೇಲ್ವಿಚಾರಣೆಯನ್ನು ಮಾಡ್ತಾರಪ್ಪ ಅಂದ್ರೆ, ಮೊದಲನೇದಾಗಿ ಶಾಲಾ ಸಂದರ್ಶನಗಳ ಮೂಲಕ. ಅಧಿಕಾರಿಗಳು ಇನ್ಸ್ಪೆಕ್ಷನ್ಗೆ ಬರ್ತಾರೆ, ಮೇಲ್ವಿಚಾರಣೆ ಮಾಡೋಕ್ಕೆ ಬರುವಾಗ ಶಾಲಾ ಸಂದರ್ಶನದ ಮೂಲಕ ಆದರೂ ಅವರು ಮೇಲ್ವಿಚಾರಣೆ ಮಾಡ್ಬೋದು, ಅಥವಾ ಲಿಖಿತ ರೂಪದಲ್ಲಿ ಸುತ್ತೋಲೆಗಳನ್ನು ಕಳಿಸುವುದರ ಮೂಲಕನೂ ಕೂಡ ಮೇಲ್ವಿಚಾರಣೆಯನ್ನು ಮಾಡಬಹುದು. ಶಿಕ್ಷಕರ ಮಾಸಿಕ ಸಭೆ ಮತ್ತು ಸಮ್ಮೇಳನಗಳನ್ನು ನಡೆಸುವುದು. ತಿಂಗಳಿಗೊಮ್ಮೆ ಶಿಕ್ಷಕರ ಸಭೆಯನ್ನು ನಡೆಸೋದು ಹಾಗೂ ಸಮ್ಮೇಳನಗಳನ್ನು ನಡೆಸೋದ್ರ ಮೂಲಕ ಮೇಲ್ವಿಚಾರಣೆ ಕಾರ್ಯವನ್ನು ಕೈಗೊಳ್ಳಬಹುದು. ಪ್ರತ್ಯಕ್ಷವಾಗಿ ಅಥವಾ ಡೆಮೋ ಪಾಠಗಳನ್ನು ನೀಡುವಿಕೆ. ಪಾಠಗಳನ್ನು ಡೆಮೋ ನೀಡೋದ್ರ ಮೂಲಕ, ಪ್ರತ್ಯಕ್ಷವಾಗಿ ಆ ಪಾಠಗಳನ್ನು ನೀಡೋದ್ರ ಮೂಲಕನೂ ಕೂಡ ಮೇಲ್ವಿಚಾರಣೆ ಮಾಡಬಹುದು. ಮೌಲ್ಯಮಾಪನ ಸಿದ್ಧಾಂತಗಳ ಮೂಲಕ ಮೇಲ್ವಿಚಾರಣೆ ಮಾಡಬಹುದು. ಮಾರ್ಗದರ್ಶನದ ಮೂಲಕನೂ ಕೂಡ ಮೇಲ್ವಿಚಾರಣೆಯನ್ನು ಮಾಡಬಹುದು. ಈ ಎಲ್ಲ ವಿಧಾನಗಳಿಂದ ಮೇಲ್ವಿಚಾರಣೆಗಳನ್ನು ಕೈಗೊಳ್ಳಬಹುದಾಗಿದೆ.
ನೆಕ್ಸ್ಟ್ ಒನ್, ಮೇಲ್ವಿಚಾರಣೆಯ ಕಾರ್ಯಗಳು. ಆಡಳಿತಾತ್ಮಕ ಕಾರ್ಯಗಳು. ಆಡಳಿತಾತ್ಮಕ ಕಾರ್ಯಗಳು ಎಂದರೆ ಸಂಸ್ಥೆಯ ಮುಖ್ಯಸ್ಥರು ಸೇರಿ ಪ್ರಾಚಾರ್ಯರು, ಸಹ ಸಿಬ್ಬಂದಿಗಳು, ಬೋಧಕೇತರ ಸಿಬ್ಬಂದಿಗಳು ಒಳಗೊಂಡು ಒಂದು ಸಮಿತಿಯನ್ನಾಗಿ ಮಾಡಿ ಆ ಸಮಿತಿಯಲ್ಲಿ ಶಾಲೆಗೆ ಸಂಬಂಧಪಟ್ಟ ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳನ್ನು ವಾರ್ಷಿಕ ಯೋಜನೆಯಲ್ಲಿ ಅಳವಡಿಸಿ ಕಾರ್ಯರೂಪಕ್ಕೆ ತರುವುದಾಗಿದೆ. ಇದರ ಮೂಲಕ ಶಾಲೆಯ ಪ್ರಗತಿ, ಸಾಧನಾ ತಂತ್ರಗಳನ್ನು ರೂಪಿಸಿಕೊಳ್ಳುವುದಾಗಿದೆ. ನೆಕ್ಸ್ಟ್ ಎರಡನೇ ಪಾಯಿಂಟು, ಶೈಕ್ಷಣಿಕ ಕಾರ್ಯಗಳು. ಪಠ್ಯ ಚಟುವಟಿಕೆಗಳನ್ನು ವ್ಯವಸ್ಥಿತ ರೀತಿಯಲ್ಲಿ ಮತ್ತು ಪಠ್ಯೇತರ ಚಟುವಟಿಕೆಗಳನ್ನು ಆಡಳಿತದ ಯೋಜನೆಯ ಜೊತೆಗೆ ಸಹಯೋಜನೆಗೊಂಡು ಒಂದು ವರ್ಷದ ಅವಧಿಗೆ ವ್ಯವಸ್ಥಿತ ರೀತಿಯಲ್ಲಿ ನಿಭಾಯಿಸಿಕೊಂಡು ಹೋಗುವುದು ಮೇಲ್ವಿಚಾರಕನ ಜವಾಬ್ದಾರಿಯಾಗಿದೆ. ಒಟ್ಟಾರೆಯಾಗಿ ಶೈಕ್ಷಣಿಕ ಕಾರ್ಯ ಅಂದರೆ ಇಲ್ಲಿ ಪಠ್ಯ ಚಟುವಟಿಕೆ ಮತ್ತು ಸಹಪಠ್ಯ ಚಟುವಟಿಕೆಗಳೆರಡೂ ಇರ್ತವು. ಒಂದು ವರ್ಷದ ಅವಧಿಯಲ್ಲಿ ಪಠ್ಯ ಹಾಗೂ ಪಠ್ಯೇತರ ಚಟುವಟಿಕೆಗಳೆರಡನ್ನೂ ಕೂಡ ಜೊತೆ ಜೊತೆ ಜೊತೆಯಾಗಿ ವ್ಯವಸ್ಥಿತ ರೀತಿಯಲ್ಲಿ ಅದನ್ನು ಪೂರೈಸುವಂತಹ ಕಾರ್ಯವನ್ನು ನಾವು ಶೈಕ್ಷಣಿಕ ಕಾರ್ಯಾಚರಣೆ ಅಂತ ಕರಿತೀವಿ. ಮೇಲ್ವಿಚಾರಣೆಯ ವಿಧಗಳು. ಈಗ ಆಲ್ರೆಡಿ ನಾನು ಮೇಲೆ ಹೇಳಿನಿ ಮೇಲ್ವಿಚಾರಣೆಯ ವಿಧಗಳು. ಪ್ರಚೋದನಾತ್ಮಕ ಮೇಲ್ವಿಚಾರಣೆ, ಸರಿಪಡಿಸುವ ಮೇಲ್ವಿಚಾರಣೆ, ಪ್ರತಿಬಂಧಕ ಮೇಲ್ವಿಚಾರಣೆ, ಸೃಜನಾತ್ಮಕ ಮೇಲ್ವಿಚಾರಣೆ, ಪ್ರಜಾಪ್ರಭುತ್ವದ ಮೇಲ್ವಿಚಾರಣೆ, ನಿರಂಕುಶಾಧಿಕಾರದ ಮೇಲ್ವಿಚಾರಣೆ, ಮಾನವೀಯತೆಯ ಮೇಲ್ವಿಚಾರಣೆ, ಸಂಘ ಪ್ರವೃತ್ತಿಯ ಮೇಲ್ವಿಚಾರಣೆ. ಇವಿಷ್ಟು ಮೇಲ್ವಿಚಾರಣೆಯ ವಿಧಗಳು. ನೆಕ್ಸ್ಟ್ ಪಾಯಿಂಟ್, ಮೇಲ್ವಿಚಾರಣೆಯ ಉದ್ದೇಶಗಳು. ಯಾವುದೇ ಒಂದು ಕೆಲಸ ಕಾರ್ಯವನ್ನು ಮಾಡ್ಬೇಕಂದ್ರೆ ಅದಕ್ಕೆ ಪ್ರಮುಖವಾದ ಉದ್ದೇಶ ಇರ್ತೈತಿ. ಅದೇ ರೀತಿಯಾಗಿ ಮೇಲ್ವಿಚಾರಣೆಯು ಕೂಡ ತನ್ನದೇ ಆದ ಉದ್ದೇಶವನ್ನು ಹೊಂದೈತಿ. ಏನೆಲ್ಲ ಉದ್ದೇಶವನ್ನು ಒಳಗೊಂಡಿದೆ? ಮೊದಲನೇ ಪಾಯಿಂಟ್, ಬೋಧನಾ ವಿಧಾನ ಪರಿಣಾಮಕಾರಿಯಾಗುವಂತೆ ಮಾಡುವುದು. ಬೋಧನಾ ವಿಧಾನ ಅತ್ಯಂತ ಪರಿಣಾಮಕಾರಿಯಾಗುವಂತೆ ಮಾಡುವುದು ಮೇಲ್ವಿಚಾರಣೆಯ ಪ್ರಮುಖ ಉದ್ದೇಶವಾಗಿದೆ. ಎರಡನೇದು, ಪಠ್ಯೇತರ ಚಟುವಟಿಕೆಗಳನ್ನು ಸಂಘಟಿಸುವುದು ಕೂಡ ಮೇಲ್ವಿಚಾರಣೆಯ ಪ್ರಮುಖ ಉದ್ದೇಶವಾಗಿದೆ. ಪಠ್ಯ ಚಟುವಟಿಕೆಯ ಜೊತೆ ಜೊತೆಗೆ ಪಠ್ಯೇತರ ಚಟುವಟಿಕೆಯನ್ನು ಕೂಡ ಸಂಘಟಿಸುವುದು ಈ ಒಂದು ಮೇಲ್ವಿಚಾರಣೆಯ ಪ್ರಮುಖ ಉದ್ದೇಶವಾಗಿದೆ. ಮೂರನೇ ಪಾಯಿಂಟು, ಶಾಲಾ ವಾತಾವರಣವನ್ನು ತಿಳಿಗೊಳಿಸುವುದು. ಶಾಲೆಯ ವಾತಾವರಣ ಅತ್ಯಂತ ಚೆನ್ನಾಗಿರಬೇಕು. ಶಾಲೆಯಲ್ಲಿ ಬೋಧನೆ ಮತ್ತು ಕಲಿಕಾ ಪ್ರಕ್ರಿಯೆ ಉತ್ತಮವಾಗಿ ಸಾಗಬೇಕಾದ್ರೆ ಆ ಒಂದು ಶಾಲಾ ವಾತಾವರಣ ತಿಳಿಯಾಗಿರಬೇಕು, ಉತ್ತಮವಾಗಿರಬೇಕು, ಸಂತಸಭರಿತವಾದ ವಾತಾವರಣ ಇರಬೇಕು. ಅಲ್ಲಿ ಜಗಳ ಗೊಂದಲಗಳು ಇರಬಾರದು. ನೆಕ್ಸ್ಟ್, ಶಾಲಾ ದಾಖಲಾತಿಗಳನ್ನು ನಿರ್ವಹಿಸಿಕೊಂಡು ಹೋಗುವುದು. ನೋಡ್ರಿ, ಈ ಮೇಲ್ವಿಚಾರಣೆ ಅತ್ಯಂತ ಪ್ರಮುಖವಾದಂಥ ಗುರಿ ಅಂದ್ರೆ ಶಾಲೆಯಲ್ಲಿರ್ತಕ್ಕಂಥ ದಾಖಲಾತಿಗಳನ್ನು ನಿರ್ವಹಿಸಿಕೊಂಡು ಹೋಗುವುದಕ್ಕೆ ಇದು ಸಹಕಾರಿಯಾಗುವಂತೆ ಇದರ ಉದ್ದೇಶವನ್ನು ಒಳಗೊಂಡಿದೆ. ನೆಕ್ಸ್ಟ್ ಪಾಯಿಂಟು, ಶಿಕ್ಷಕ ಹಾಗೂ ಶಿಕ್ಷಕೇತರ ಸಿಬ್ಬಂದಿಗಳಿಗೆ ಮಾರ್ಗದರ್ಶನ ನೀಡುವುದು. ಈ ಒಂದು ಮೇಲ್ವಿಚಾರಣೆ ಪ್ರಮುಖ ಉದ್ದೇಶ ಏನಪ್ಪ ಅಂದ್ರೆ ಶಿಕ್ಷಕರಷ್ಟೇ ಅಲ್ಲದೆ ಶಿಕ್ಷಕೇತರ ಸಿಬ್ಬಂದಿಗಳಿಗೂ ಕೂಡ ಮಾರ್ಗದರ್ಶನ ಮಾಡುವಂತಹ ಉದ್ದೇಶವನ್ನು ಒಳಗೊಂಡಿದೆ. ನೆಕ್ಸ್ಟ್ ಪಾಯಿಂಟು, ಸಭೆಗಳನ್ನು ನಡೆಸುವುದು. ನೋಡ್ರಿ, ತಿಂಗಳಿಗೊಮ್ಮೆ ಆಗಿರ್ಬೋದು, 6 ತಿಂಗಳಿಗೊಮ್ಮೆ ಆಗಿರ್ಬೋದು, ಸಭೆಗಳನ್ನು ನಡೆಸೋದ್ರ ಮೂಲಕ ಮೇಲ್ವಿಚಾರಣೆ ಮಾಡುವಂಥ ಕೆಲಸವನ್ನು ಮಾಡ್ತಾರೆ. ಇದು ಸಭೆಗಳನ್ನು ನಡೆಸೋದು ಒಂದು ಪ್ರಮುಖವಾದ ಉದ್ದೇಶವಾಗಿದೆ.
ಲಾಸ್ಟ್ ಪಾಯಿಂಟ್, ಕಾರ್ಯಕ್ರಮ ರೂಪಿಸಿ ಯಶಸ್ವಿಯಾಗುವಂತೆ ನೋಡಿಕೊಳ್ಳುವುದು. ಯಾವುದೇ ಒಂದು ಕಾರ್ಯಕ್ರಮವನ್ನು ರೂಪಿಸಿದ್ರೆ ಆ ಕಾರ್ಯಕ್ರಮ ಯಶಸ್ವಿಯಾಗುವಂತೆ ನೋಡಿಕೊಳ್ಳುವಂತಹ ಉದ್ದೇಶವನ್ನು ಈ ಮೇಲ್ವಿಚಾರಣೆ ಒಳಗೊಂಡಿದೆ ಅಂತ ಹೇಳ್ಬೋದು. ನೆಕ್ಸ್ಟ್ ಒನ್ನು, ಮೇಲ್ವಿಚಾರಣೆ ಸುಧಾರಣೆಗಾಗಿ ಸಲಹೆಗಳು. ಮೇಲ್ವಿಚಾರಣೆಯನ್ನು ಸುಧಾರಿಸಬೇಕಾದ್ರೆ ಏನೆಲ್ಲ ಸಲಹೆಗಳನ್ನು ನೀವು ನೀಡ್ತೀರಿ? ಮೊದಲನೇ ಪಾಯಿಂಟು, ಪ್ರತಿಫಲ ಅಪೇಕ್ಷಿಸದೆ ಉತ್ತಮವಾಗಿ ಕಾರ್ಯನಿರ್ವಹಿಸುವುದು. ಮೇಲ್ವಿಚಾರಣೆ ಅನ್ನೋದು ಯಾವುದೇ ರೀತಿಯಾದ ಪ್ರತಿಫಲವನ್ನು ಅಪೇಕ್ಷಿಸಲಾರ್ದಂಗೆ ಉತ್ತಮವಾದ ಕಾರ್ಯವನ್ನು ನಿರ್ವಹಿಸಬೇಕು. ನೆಕ್ಸ್ಟ್ ಎರಡನೇ ಪಾಯಿಂಟು, ಮೇಲ್ವಿಚಾರಕನಿಗೆ ಸಹಾಯಕನನ್ನು ನೇಮಿಸಿ ಕಾರ್ಯಭಾರವನ್ನು ಕಡಿಮೆ ಮಾಡಬೇಕು. ಮೇಲ್ವಿಚಾರಕರಿಗೆ ಸಹಾಯ ಮಾಡೋಕೆ ಒಬ್ಬರನ್ನ ಸಹಾಯಕರನ್ನ ನೇಮಕ ಮಾಡಿ ಅವರ ಕಾರ್ಯದ ಭಾರವನ್ನು ಕಡಿಮೆ ಮಾಡಬೇಕು. ಅಂದಾಗ ಮಾತ್ರ ಉತ್ತಮವಾದ ಮೇಲ್ವಿಚಾರಣೆ ಆಗಕ್ಕೆ ಸಾಧ್ಯ ಆಗುತ್ತೆ. ಮೂರನೇ ಪಾಯಿಂಟು, ಆಸಕ್ತಿ ಮತ್ತು ಅಭಿರುಚಿ ಇರುವಂತಹ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಮೇಲ್ವಿಚಾರಕರನ್ನಾಗಿ ನೇಮಿಸಬೇಕು. ಕಾಟಾಚಾರಕ್ಕೆ ಯಾರನ್ನಾದರೂ ಕರ್ಕೊಂಬಂದು ಮೇಲ್ವಿಚಾರಕರನ್ನಾಗಿ ಮಾಡಬಾರ್ದು. ಯಾರಿಗೆ ಆಸಕ್ತಿ ಮತ್ತು ಅಭಿರುಚಿ ಇರುತ್ತಲ್ಲ ಅಂತಹ ಆಸಕ್ತಿ ಮತ್ತು ಅಭಿರುಚಿ ಇರುವಂತಹ ವ್ಯಕ್ತಿಗಳನ್ನು ಆಯ್ಕೆ ಮಾಡಿ ಮೇಲ್ವಿಚಾರಕರನ್ನಾಗಿ ನೇಮಿಸಬೇಕು. ನೆಕ್ಸ್ಟ್ ಪಾಯಿಂಟು, ಶಾಲೆಗಳಿಗೆ ಭೇಟಿ ನೀಡಿ ಉತ್ತಮ ಮಾರ್ಗದರ್ಶನ ಕೊಡಬೇಕು. ಮೇಲ್ವಿಚಾರಕರು ಏನು ಮಾಡ್ಬೇಕು ರೀ? ಶಾಲೆಗಳಿಗೆ ಭೇಟಿ ನೀಡಿ ಉತ್ತಮವಾದ ಮಾರ್ಗದರ್ಶನವನ್ನು ಅಲ್ಲಿರ್ತಕ್ಕಂಥ ಶಿಕ್ಷಕರಿಗೆ, ಶಿಕ್ಷಕೇತರ ಸಿಬ್ಬಂದಿಗಳಿಗೆ ಕೊಡಬೇಕು. ನೆಕ್ಸ್ಟ್ ಪಾಯಿಂಟು, ಮೇಲ್ವಿಚಾರಣೆಯ ಕಾರ್ಯ ಎಲ್ಲ ಹಂತಗಳಲ್ಲಿಯೂ ಕೂಡ ನಡೆಯುವಂತೆ ನೋಡಿಕೊಳ್ಳಬೇಕು. ಮೇಲ್ವಿಚಾರಣೆಯ ಕಾರ್ಯ ಎಲ್ಲ ಹಂತಗಳಲ್ಲಿ ನಡೆಯುವಂತೆ ನೋಡ್ಕೋಬೇಕು. ನೆಕ್ಸ್ಟ್ ಪಾಯಿಂಟ್, ಮೇಲ್ವಿಚಾರಕರಿಗೆ ಸೂಕ್ತವಾದ ವೇತನವನ್ನು ನಿಗದಿಪಡಿಸಬೇಕು. ಮೇಲ್ವಿಚಾರಕರಿಗೆ ಒಂದು ಒಳ್ಳೆಯ ಸೂಕ್ತವಾದ ವೇತನ ಇತ್ತಂದ್ರೆ ಅವರು ಚೆನ್ನಾಗಿ ಕಾರ್ಯವನ್ನು ನಿರ್ವಹಿಸ್ತಾರೆ. ಹಾಗಾಗಿ ಸೂಕ್ತ ವೇತನವನ್ನು ನಿಗದಿಪಡಿಸಬೇಕು. ನೆಕ್ಸ್ಟ್ ಪಾಯಿಂಟ್, ಮೇಲ್ವಿಚಾರಕರ ವ್ಯಾಪ್ತಿಯಲ್ಲಿ ಸೀಮಿತ ಶಾಲೆಗಳು ಇರಬೇಕು. ನೋಡ್ರಿ, ನಾವು ಬಹಳಷ್ಟು ಶಾಲೆಗಳನ್ನು ಕೊಟ್ಬಿಟ್ರೆ ಸರಿಯಾಗಿ ಮೇಲ್ವಿಚಾರಣೆ ಮಾಡೋಕ್ಕಾಗಲ್ಲ. ಅದಕ್ಕೋಸ್ಕರ ಏನು ಮಾಡಬೇಕು, ಮೇಲ್ವಿಚಾರಕರಿಗೆ ಒಂದು ಸೀಮಿತವಾದಂಥ ಕಡಿಮೆ ಸಂಖ್ಯೆಯ ಶಾಲೆಗಳನ್ನು ನೀಡಿದಾಗ ಉತ್ತಮವಾದ ಮೇಲ್ವಿಚಾರಣೆಯನ್ನು ಮಾಡೋಕ್ಕೆ ಸಾಧ್ಯವಾಗುತ್ತೆ. ನೆಕ್ಸ್ಟ್ ಒನ್, ಮೇಲ್ವಿಚಾರಕರು ತಾನು ಒಬ್ಬ ಮಾರ್ಗದರ್ಶಕ ಎಂದು ತಿಳಿದುಕೊಂಡಿರಬೇಕು. ಯಾರು ಮೇಲ್ವಿಚಾರಕರಲ್ಲ ಅವರು ನಾನೊಬ್ಬ ಮಾರ್ಗದರ್ಶಕ ಅಂತ ತಿಳ್ಕೊಂಡು ಮಾರ್ಗದರ್ಶನವನ್ನು ಮಾಡಬೇಕು. ಉತ್ತಮ ರೀತಿಯಲ್ಲಿ ಮೇಲ್ವಿಚಾರಣೆಯನ್ನು ಕೈಗೊಳ್ಳಬೇಕು. ನೆಕ್ಸ್ಟ್ ಪಾಯಿಂಟು, ಕಿರಿಯರಿಗೆ ಸಲಹೆ ಸೂಚನೆಗಳನ್ನು ನೀಡಬೇಕು. ಮೇಲ್ವಿಚಾರಕರಾದವ್ರು ಏನು ಮಾಡಬೇಕು, ಕಿರಿಯ ವಯಸ್ಸಿನವ್ರಿಗೆ ಏನು ಮಾಡಬೇಕು, ಮಾರ್ಗದರ್ಶನವನ್ನು ಸಲಹೆ ಸೂಚನೆಯನ್ನು ನೀಡಬೇಕು. ಮೇಲ್ವಿಚಾರಕರು ಶಿಕ್ಷಕರೊಂದಿಗೆ ಸ್ನೇಹಿತರಂತೆ ಇರಬೇಕು. ಲಾಸ್ಟ್ ಪಾಯಿಂಟ್ ಏನ್ರಿ, ಮೇಲ್ವಿಚಾರಕರಾದವರು ಶಿಕ್ಷಕರೊಂದಿಗೆ ಸ್ನೇಹಿತರ ಥರ ವರ್ತನೆಯನ್ನು ಮಾಡಬೇಕು. ನಾನೊಬ್ಬ ಅಧಿಕಾರಿ ಅನ್ನುವ ದರ್ಪವನ್ನು ತೋರಿಸಲಾರ್ದ ನಾನು ಕೂಡ ನಿಮ್ಮಂತೆ ಒಬ್ಬ ವ್ಯಕ್ತಿ ಅಂಥೇಳಿ ಸ್ನೇಹಿತನ ಥರ ವರ್ತಿಸಿದಾಗ ಅಲ್ಲಿ ಉತ್ತಮ ರೀತಿಯಾದ ಮೇಲ್ವಿಚಾರಣೆ ಆಗಕ್ಕೆ ಸಾಧ್ಯತೆ ಐತಿ ಅಂತ ಹೇಳಬಹುದು. ನೆಕ್ಸ್ಟ್ ಒನ್ನು, ಸಂಸ್ಥಾ ಯೋಜನೆಯನ್ನು ಸಿದ್ಧಪಡಿಸುವಾಗ ಅನುಸರಿಸುವ ಹಂತಗಳು. ನಾವು ಒಂದು ಸಂಸ್ಥಾ ಯೋಜನೆಯನ್ನು ಸಿದ್ಧಪಡಿಸಬೇಕಾದ್ರೆ ಯಾವೆಲ್ಲ ಹಂತಗಳನ್ನ ಅನುಸರಿಸ್ಬೇಕಪ್ಪ ಅಂದ್ರೆ ಇಲ್ಲಿ 11 ಹಂತಗಳದಾವ್ರಿ. ಆ 11 ಹಂತಗಳನ್ನ ಅನುಸರಿಸಬೇಕು.
ಮೊದಲನೇ ಹಂತ ಶಾಲಾ ಅವಶ್ಯಕತೆಯ ವಿಶ್ಲೇಷಣೆ. ಒಂದು ಯೋಜನೆಯನ್ನು ಸಿದ್ಧಪಡಿಸ್ಬೇಕಂದ್ರೆ ಆ ಶಾಲೆಯ ಅವಶ್ಯಕತೆಯನ್ನು ಮೊದಲು ನಾವು ವಿಶ್ಲೇಷಣೆಯನ್ನು ಮಾಡಬೇಕು. ಎರಡನೇ ಪಾಯಿಂಟು ಸಂಪನ್ಮೂಲಗಳ ಸಮೀಕ್ಷೆ. ಶಾಲೆಯ ಅವಶ್ಯಕತೆಗೆ ಸಂಬಂಧಪಟ್ಟಂತೆ ಸಂಪನ್ಮೂಲಗಳು ಎಷ್ಟದವು ಎಷ್ಟಿಲ್ಲ ಅಂತೇಳಿ ಸಂಪನ್ಮೂಲಗಳ ಸಮೀಕ್ಷೆಯನ್ನು ಮಾಡಬೇಕು. ಮೂರನೇ ಪಾಯಿಂಟು ಸುಧಾರಣಾ ಕಾರ್ಯಕ್ರಮಗಳ ಸಿದ್ಧತೆ. ಏನೆಲ್ಲ ಸುಧಾರಣೆಯನ್ನು ಮಾಡಬಹುದು ಅಂಥೇಳಿ ಆ ಸುಧಾರಣಾ ಕಾರ್ಯಕ್ರಮಗಳನ್ನು ಸಿದ್ಧತೆಯನ್ನು ಮಾಡ್ಕೋಬೇಕು. ನಾಲ್ಕನೇ ಪಾಯಿಂಟು ಶಾಲಾ ವಾರ್ಷಿಕ ಯೋಜನೆಗಳ ಪಟ್ಟಿ. ಯಾವುದೇ ಒಂದು ಶಾಲೆ ಪ್ರಾರಂಭದಲ್ಲಿ ವಾರ್ಷಿಕ ಯೋಜನೆಯನ್ನು ಸಿದ್ಧಪಡಿಸಬೇಕು. ಶಾಲಾ ವಾರ್ಷಿಕ ಯೋಜನೆಯ ಪಟ್ಟಿಯನ್ನು ತಯಾರಿಸಬೇಕು. ಐದನೇ ಪಾಯಿಂಟು ಬೋಧನಾ ಸಲಕರಣೆಗಳು ಮತ್ತು ವಿಷಯ ವಸ್ತುಗಳಿಗೆ ಸಂಬಂಧಪಟ್ಟ ಯೋಜನೆಗಳು. ಬೋಧನಾ ಸಲಕರಣೆಗಳು ಹಾಗೂ ವಿಷಯ ವಸ್ತುವಿಗೆ ಸಂಬಂಧಪಟ್ಟಂತಹ ಯೋಜನೆಯನ್ನು ಸಿದ್ಧಪಡಿಸಬೇಕು. ಆರನೇ ಪಾಯಿಂಟ್ ವಿದ್ಯಾರ್ಥಿಗಳ ಕಲ್ಯಾಣಕ್ಕೆ ಸಂಬಂಧಪಟ್ಟ ಯೋಜನೆಯನ್ನು ತಯಾರಿಸಬೇಕು. ವಿದ್ಯಾರ್ಥಿಗಳಿಗೆ ಒಳ್ಳೆಯದಾಗಬೇಕು, ವಿದ್ಯಾರ್ಥಿಗಳ ಅಭಿವೃದ್ಧಿ ಆಗಬೇಕಂತೇಳಿ ಅವರ ಕಲ್ಯಾಣ, ಅವರ ಶ್ರೇಯೋಭಿವೃದ್ಧಿಗೆ ಸಂಬಂಧಪಟ್ಟಂಥ ಯೋಜನೆಯನ್ನು ತಯಾರಿಸಬೇಕು. ಏಳನೇ ಪಾಯಿಂಟು ಗ್ರಂಥಾಲಯ ಯೋಜನೆ. ನಾವು ಶಾಲಾ ಶಿಕ್ಷಣ ವ್ಯವಸ್ಥೆಯಲ್ಲಿ ಬೋಧನಾ ಕಲಿಕಾ ಪ್ರಕ್ರಿಯೆಯಲ್ಲಿ ಗ್ರಂಥಾಲಯ ಅನ್ನೋದು ಬಹಳಷ್ಟು ಮುಖ್ಯವಾದದ್ದು. ಈ ಒಂದು ಗ್ರಂಥಾಲಯಕ್ಕೆ ಸಂಬಂಧಪಟ್ಟಂಥ ಯೋಜನೆಯನ್ನು ತಯಾರಿಸಬೇಕು. ಎಂಟನೇ ಪಾಯಿಂಟು ಚಟುವಟಿಕೆಗಳ ಕಾರ್ಯಕ್ರಮದ ಸಂಘಟನೆ. ಒಂದು ಚಟುವಟಿಕೆಗೆ ಸಂಬಂಧಪಟ್ಟಂತೆ ಕಾರ್ಯಕ್ರಮಗಳನ್ನು ಸಂಘಟನೆಯನ್ನು ಮಾಡಬೇಕು. ಆಂತರಿಕ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟ ಯೋಜನೆ. ಒಂಬತ್ತನೇ ಪಾಯಿಂಟ್ ಏನ್ರಿ, ಆಂತರಿಕವಾದಂಥ ಮೌಲ್ಯಮಾಪನಕ್ಕೆ ಸಂಬಂಧಪಟ್ಟಂಥ ಯೋಜನೆಯನ್ನು ಸಿದ್ಧಪಡಿಸಬೇಕು. 10ನೇ ಪಾಯಿಂಟು ಕೈಬರಹ ಅಂದವಾಗಿರಿಸಲು ಕೈಗೊಂಡ ಯೋಜನೆ. ಕೈಬರಹವನ್ನು ಅಂದವಾಗಿರಿಸೋಕ್ಕೋಸ್ಕರ ಏನು ಯೋಜನೆಯನ್ನು ಕೈಗೊಂಡಿವಿ ಅಂಥೇಳಿ ಆ ಒಂದು ಯೋಜನೆಯನ್ನು ಸಿದ್ಧಪಡಿಸಬೇಕು. 11ನೇ ಪಾಯಿಂಟು ವಿಜ್ಞಾನಕ್ಕೆ ಸಂಬಂಧಪಟ್ಟ ಹಾಗೂ ಹವ್ಯಾಸಗಳಿಗೆ ಸಂಬಂಧಪಟ್ಟ ಯೋಜನೆಯನ್ನು ಸಿದ್ಧಪಡಿಸಬೇಕು. ಇವಿಷ್ಟು ಕೂಡ ಸಂಸ್ಥಾ ಯೋಜನೆಯನ್ನು ತಯಾರಿಸುವಾಗ ಅನುಸರಿಸಬೇಕಾದಂಥ ಹಂತಗಳಾಗಿವೆ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು. Thanks for watching.